ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು jQuery ವ್ಯಾಲಿಡೇಷನ್ನ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. Client-Side Validation ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ. ಅವಾಗ ನಾವು ಒಂದು jQuery ವ್ಯಾಲಿಡೇಷನ್ಸ್ನ ಯೂಸ್ ಮಾಡೋದು ಯಾವ ರೀತಿ ಅಂತ ಡಿಸ್ಕಸ್ ಮಾಡಿದ್ವಿ. ವೆರಿ ಇಂಪಾರ್ಟೆಂಟ್ ವಿಡಿಯೋ ಅದು. ನಾವು ಪ್ಲಗಿನ್ಸ್ನ ಯೂಸ್ ಮಾಡಿದ್ವಿ, ಅದೇ ರೀತಿ ಯಾವ ರೀತಿಯ ಪ್ಲಗಿನ್ಸ್ನ ಆ್ಯಡ್ ಮಾಡೋದು ಅದನ್ನೆಲ್ಲ ನಾವು ಡಿಸ್ಕಸ್ ಮಾಡಿದ್ವಿ. ಆ ವಿಡಿಯೋನ ಮಿಸ್ ಮಾಡಿದಿರ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಏನಕ್ಕೆ ಅಂತಂದರೆ ವಿಡಿಯೋ ಆ ಪ್ರೀವಿಯಸ್ ವಿಡಿಯೋ ಕಂಟಿನ್ಯೂಷನ್ ಆಗಿರುತ್ತೆ. ಓಕೆ, ಸೊ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ ಕೂಡ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಓಕೆ, ಪ್ರೀವಿಯಸ್ ವಿಡಿಯೋ ನಾವು ಎಲ್ಲಿಗೆ ಸ್ಟಾಪ್ ಮಾಡಿದ್ವಲ್ಲ ಅಲ್ಲಿಂದ ಕಂಟಿನ್ಯೂ ಮಾಡೋಣ. ನಾವು ಬೇರೆ ಬೇರೆ ವ್ಯಾಲಿಡೇಷನ್ಸ್ನ ಕೂಡ ಆ್ಯಡ್ ಮಾಡ್ತಾ ಹೋಗೋಣ. ಇಮೇಲು, ಪಾಸ್ವರ್ಡು, ಫೋನ್ ನಂಬರ್ ಅದೆಲ್ಲದಕ್ಕೂ ವ್ಯಾಲಿಡೇಷನ್ಸ್ನ ಆ್ಯಡ್ ಮಾಡೋಣ. ಸಿ, ಫಸ್ಟ್ ಆಫ್ ಆಲ್ ನೀವು ಏನಾದರೂ ಡಾಕ್ಯುಮೆಂಟೇಷನ್ ರೀಡ್ ಮಾಡಬೇಕು ಅಂತಂದರೆ, ನೀವೇ ಓನಾಗಿ ಏನಾದರೂ ವ್ಯಾಲಿಡೇಷನ್ ಮಾಡ್ತಿದ್ದೀರಾ, ನಾನು ಡಾಕ್ಯುಮೆಂಟೇಷನ್ ಓದಬೇಕು ಅಂತಂದರೆ ಜಸ್ಟ್ ನಾನು ಆ ಪ್ರೀವಿಯಸ್ಲಿ ಹೇಳಿದ್ನಲ್ಲ ಆ ಒಂದು ವೆಬ್ಸೈಟಿಗೆ ಬನ್ನಿರಿ, jQueryvalidation.org ಅಂತೇಳಿ. ಸೊ ನಿಮಗಿಲ್ಲಿ ಕ್ಲಿಯರ್ ವೀಡಿಯೋ ಇದೆ, ಆ ವಿಡಿಯೋ ಕೂಡ ನೀವು ನೋಡ್ಬೋದು ಬೇಕಂತಂದರೆ. ಅಥವಾ ನಿಮಗಿಲ್ಲಪ್ಪ ನಾನು ಆ ಒಂದು ಡಾಕ್ಯುಮೆಂಟೇಷನ್ ಓದ್ತೀನಿ ಅಂತಂದರೆ ಇಲ್ಲಿ ಕೆಳಗಡೆಗೆ ಬಂದರೆ ಡೆಮೋ ಅಂತಿರುತ್ತೆ, ಡಾಕ್ಯುಮೆಂಟೇಷನ್ ಅಂತಿರುತ್ತೆ, ಅದನ್ನು ಕ್ಲಿಕ್ ಮಾಡಿರಿ, ಸೀದಾ ಡಾಕ್ಯುಮೆಂಟೇಷನ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ಎಂಟೈರ್ ಡಾಕ್ಯುಮೆಂಟೇಷನ್ನ ಓದ್ಬೋದು. ಇಲ್ಲಿ ನೋಡ್ಬೋದು, ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದೇ ರೀತಿ ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಆಪ್ಷನ್ಸ್ ಫಾರ್ ವ್ಯಾಲಿಡೇಟ್ ಮೆಥಡಿಗಿರೋ ಬೇಕಾಗಿರೋ ಆಪ್ಷನ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ವ್ಯಾಲಿಡೇಟ್ ಮೆಥಡ್ ನಾವು ಯೂಸ್ ಮಾಡಿದ್ವಲ್ಲ ಆ ಮೆಥಡ್ಡು, ರೂಲ್ಸು, ವ್ಯಾಲಿಡ್ಡು, ಓಕೆನಾ. ಅದೇ ಥರನೇ ಇಲ್ಲಿ ನೋಡ್ಬೋದು form element, reset form, show errors, ಓಕೆನಾ. ಎಷ್ಟೊಂದು ಮೆಥಡ್ಸ್ ಇದೆ. Required, remote, minimum length, max. ನಾವು ಆಲ್ರೆಡಿ ರೆಕ್ವೈರ್ಡ್ನ ಯೂಸ್ ಮಾಡಿದ್ವಿ. ಅದೇ ರೀತಿ min, max, range, length, min, max, range, ಇಮೇಲಿಗೆ email ಬೇಕಂದರೆ URL, date, ಇದೆಲ್ಲ ಇದೆ. So these are all built in validation methods, ಓಕೆನಾ. ಇವರೆಲ್ಲ ಬಿಲ್ಟ್ ಇನ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ, ಇವನ್ನ ನೀವು ಯೂಸ್ ಮಾಡ್ಕೋಬೋದು. ಅದೇ ರೀತಿ ನೀವು ಕಸ್ಟಮ್ ವ್ಯಾಲಿಡೇಷನ್ಸ್ ಕೂಡ ನೀನು ಯೂಸ್ ಮಾಡ್ಬೋದು ಬೇಕಂತಂದರೆ, ಅದಕ್ಕೂ ಕೂಡ ಇಲ್ಲಿ ವ್ಯಾಲಿಡೇಷನ್ ಇರುತ್ತೆ. ನೀನು ಜಸ್ಟ್ ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ಇಲ್ಲೆಲ್ಲಾದರೂ ಇರುತ್ತೆ, ನೀವು ಡಾಕ್ಯುಮೆಂಟೇಷನಲ್ಲಿ ಓದ್ಬೋದು, ಓಕೆನಾ. So if you want to create a validator dot methods ಅಂತಿದೆಯಲ್ಲ, you can find the source. It is possible to redefine the implementation of the built in rules using this validator methods property, ಓಕೆನಾ. ಈ ಮೆಥಡ್ನ ಯೂಸ್ ಮಾಡ್ಕೊಂಡು ನೀನು ಬಿಲ್ಟ್ ಇನ್ ಬಿಟ್ಟು ನೀವು ಕಸ್ಟಮ್ ಮೆಥಡ್ಸ್ನ ಕೂಡ ಯೂಸ್ ಮಾಡ್ಬೋದು, ಓಕೆನಾ. ಬಟ್ ನಾವು ಅಲ್ಲಿ ಅದೆಲ್ಲ ಡೀಪಾಗಿ ಡಿಸ್ಕಸ್ ಮಾಡೋದು ಬೇಡ, ಅದು out of the scope of this course, ಓಕೆನಾ. ಈ ಕೋರ್ಸಿಂದ ಅದು ಹೊರಗಡೆ ಇದೆ, ಅದಕ್ಕೋಸ್ಕರ ನಾವು ಅದನ್ನೆಲ್ಲ ಡಿಸ್ಕಸ್ ಮಾಡೋದು ಬೇಡ, ಓಕೆನಾ. ಈಗೇನು ಮಾಡೋಣ, ಜಸ್ಟ್ ಬೇರೆ ಬೇರೆ ಎಲಿಮೆಂಟ್ಸಿಗೆ ನಾವು ವ್ಯಾಲಿಡೇಷನ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ಫಾರ್ ಎಕ್ಸಾಂಪಲ್ ಇಮೇಲ್ನ ಯೂಸ್ ಮಾಡೋಣ, ಮಿನ್ ಲೆಂತ್ ಯೂಸ್ ಮಾಡಿದ್ವಿ, ಮ್ಯಾಕ್ಸಿಮಮ್ ಲೆಂತ್ ಯೂಸ್ ಮಾಡೋಣ. ಅದೇ ರೀತಿ ನಂಬರ್ ಇದೆ, ಓಕೆನಾ. It makes an element required decimal number, only decimal number accept ಮಾಡ್ಕೊಳ್ಳೋ ಥರ ಯೂಸ್ ಮಾಡ್ಬೋದು ನಾವು, ಓಕೆ. ಇದನ್ನೆಲ್ಲ ಯೂಸ್ ಮಾಡೋಣ. ವಾಪಸ್ಸು ಇಂಟೆಲಿಜೆ ಐಡಿಯಾಗೆ ಹೋಗೋಣ. ನಾವೇನು ಮಾಡೋಣ, ಇಲ್ಲಿ ಬೇರೆ ಬೇರೆ ಎಲಿಮೆಂಟ್ಸಿಗೆ ಆ್ಯಡ್ ಮಾಡ್ತಾ ಹೋಗೋಣ. ಫುಲ್ ನೇಮಿಗೆ ಆ್ಯಡ್ ಮಾಡಿದ್ವಿ. ಅದೇ ರೀತಿ ನೆಕ್ಸ್ಟ್ ಯಾವುದಿದೆ, For example full name add ಮಾಡಿದ್ವಿ, ಅದೇ ರೀತಿ ಪಾಸ್ವರ್ಡ್ ಇದೆ, ಓಕೆ, ಇಮೇಲ್ ಇದೆ, ಓಕೆನಾ. ಇಮೇಲಿಗೂ ನಾವು ಆ್ಯಡ್ ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ನಾನೇನು ಮಾಡ್ತೀನಿ, ಸೇಮ್ ಸ್ಪ್ಯಾನ್ ಟ್ಯಾಗ್ನ ನಾನು ಆ್ಯಡ್ ಮಾಡ್ತೀನಿ, ಇಲ್ಲಿಗೆ ಪೇಸ್ಟ್ ಮಾಡ್ತೀನಿ. ಓಕೆ, ಸೊ ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋಣ, register.js ಅಲ್ಲಿ ನಾವು ಆ ರೂಲ್ಸಲ್ಲಿ ಇಮೇಲ್ನ ಆ್ಯಡ್ ಮಾಡಬೇಕು. ಇಮೇಲ್ ಫೀಲ್ಡಿಗೆ ನಾವು ವ್ಯಾಲಿಡೇಟ್ ಮಾಡ್ತಿದ್ದೀವಿ ಅಂತ ಸ್ಪೆಸಿಫೈ ಮಾಡಬೇಕು. ಅದಕ್ಕೆ ಆಬ್ಜೆಕ್ಟ್ನ ಪಾಸ್ ಮಾಡ್ತೀವಿ. ಇಲ್ಲೇನು ಮಾಡೋಣ, ರೆಕ್ವೈರ್ಡ್ ಫಸ್ಟು ಟ್ರೂ ಮಾಡೋಣ, ರೆಕ್ವೈರ್ಡ್ ಟ್ರೂ. ಅದಾದಮೇಲೆ ಇಮೇಲ್ನ ಕೂಡ ಟ್ರೂ ಮಾಡೋಣ, ಓಕೆನಾ. ಅಂದರೆ ಇಮೇಲ್ ಪರ್ಟಿಕ್ಯುಲರ್ ಇಮೇಲ್ನ ವ್ಯಾಲಿಡೇಟ್ ಮಾಡುತ್ತದು, @ ಸಿಂಬಲ್ಲು, .com ಈ ಥರ ಎಲ್ಲ ಚೆಕ್ ಮಾಡುತ್ತದು, ಓಕೆನಾ. Email true. ಅದಾದಮೇಲೆ ಸೇಮ್ ಇದನ್ನೇ ಕಾಪಿ ಪೇಸ್ಟ್ ಮಾಡಿ ನಾವು ವ್ಯಾಲಿಡೇಷನ್ ಎರರ್ ಮೆಸೇಜಸ್ನ ಆ್ಯಡ್ ಮಾಡೋಣ. ಓಕೆ, ವ್ಯಾಲಿಡೇಷನ್ ಎರರ್ ಮೆಸೇಜ್ ಬೇಕು ನಮಗೆ, ಅದನ್ನು ಕೂಡ ಆ್ಯಡ್ ಮಾಡೋಣ. ರೆಕ್ವೈರ್ಡ್ ಟ್ರೂ ಜಾಗದಲ್ಲಿ ನಾವೇನು ಮಾಡೋಣ, ಪ್ಲೀಸ್ ಎಂಟರ್ ಇಮೇಲ್ ಅಡ್ರೆಸ್. ಅದೇ ರೀತಿ ಇಲ್ಲಿ ಇಮೇಲ್ ಅನ್ನೋ ವ್ಯಾಲಿಡೇಷನಿಗೆ please enter valid email address. Okay, ಈಗ ಸೇವ್ ಮಾಡೋಣ. ಸೇವ್ ಮಾಡಾದಮೇಲೆ ವಾಪಸ್ register.html ಹೋಗೋಣ. ಓಕೆ, ಇಲ್ಲಿ ಎರರ್ನ ಆ್ಯಡ್ ಮಾಡಿದ್ದೀವಿ. ಡೈರೆಕ್ಟಾಗಿ ಬ್ರೌಸರಿಗೆ ಹೋಗೋಣ. ಇಲ್ಲಿ ನಾನೇನು ಮಾಡ್ತೀನಿ, ಜಸ್ಟ್ ರೀಲೋಡ್ ಮಾಡ್ತೀನಿ. ಓಕೆ, ಪೇಜ್ ರೀಲೋಡ್ ಆಗಿದೆ. ಈಗ ಇಮೇಲಲ್ಲಿ ನಾನು ಜಸ್ಟ್ ಟೈಪ್ ಮಾಡಿ ಇಲ್ಲಿ ಹೊರಗಡೆ ಕ್ಲಿಕ್ ಮಾಡ್ತೀನಿ. ಸೊ ನೋಡ್ಬೋದು, please enter valid email address ಅಂತ ಎರರ್ ಬರ್ತಾ ಇದೆ, ಓಕೆನಾ. ಸೊ ನಾನೇನು ಮಾಡ್ತೀನಿ, ಈಗ ಜಸ್ಟ್ .com ಅಂತ ಕೊಡ್ತೀನಿ. ಅವಾಗ see enter a valid email address ಅಂತ ಬರ್ತಿದೆ, because it is not a valid email address, ಹೌದಾ. ಸೊ ನಾನೇನು ಮಾಡ್ತೀನಿ, ಈಗ @ ಸಿಂಬಲ್ ಯೂಸ್ ಮಾಡ್ತೀನಿ. ಈಗಲೂ ಕೂಡ ನಮಗೆ ಇನ್ವ್ಯಾಲಿಡ್ ಅಂತ ಇದೆ, ಓಕೆನಾ. ನಾನೇನು ಮಾಡ್ತೀನಿ, ಈಗ ಜಸ್ಟ್ .ಕಾಮ್ನ ರಿಮೂವ್ ಮಾಡ್ತೀನಿ. ಈಗ ಅದು ರಿಮೂವ್ ಆಯಿತು. Of course it is not a correct email address, but still basic ವ್ಯಾಲಿಡೇಷನ್ನ ಅವ್ರು ಆ್ಯಡ್ ಮಾಡಿದ್ದಾರೆ ಇಮೇಲಲ್ಲಿ. ನಾವು ಇನ್ನೂ ಕಸ್ಟಮೈಸ್ ಮಾಡಬೇಕು ಅಂತಂದರೆ ಈಸಿಯಾಗಿ ಕಸ್ಟಮೈಸ್ ಕೂಡ ಮಾಡ್ಬೋದು, ಓಕೆನಾ. ಅದೇ ರೀತಿ ಪಾಸ್ವರ್ಡ್ ಇದೆ, ಫೋನ್ ನಂಬರ್ ಇದೆ. ಫೋನ್ ನಂಬರಿಗೆ ಆ್ಯಡ್ ಮಾಡೋಣ. ಫೋನ್ ನಂಬರಿಗೆ ಎಕ್ಸಾಕ್ಟಾಗಿ 10 ಡಿಜಿಟ್ಸ್ ಮಿನಿಮಮ್ ಇರಬೇಕು, ಮ್ಯಾಕ್ಸಿಮಮ್ ಇರಬೇಕು. ಹಾಗೆಯೇ ಓನ್ಲಿ ನಂಬರ್ನ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ಹೌದಾ. ಸೊ ಅದಕ್ಕೆ ನಾವೇನು ಮಾಡೋಣ ಅಂತಂದರೆ ಇಲ್ಲಿ ಸ್ಕ್ರಾಲ್ ಮಾಡೋಣ. ಸ್ಕ್ರಾಲ್ ಮಾಡಿದರೆ ಇಲ್ಲಿ ನೋಡ್ಬೋದು ನಂಬರ್ ಅಂತ ಒಂದಿದೆ, ಓಕೆನಾ. This is the phone number, ಹೌದಾ. ಇಲ್ಲ ನಾನೇನು ಮಾಡ್ತೀನಿ, ಫಸ್ಟ್ ಆಫ್ ಆಲ್ ಟೆಕ್ಸ್ಟ್ ಅಂತ ಕೊಡ್ತೀನಿ, ಅಂದರೆ ಟೆಕ್ಸ್ಟ್ ಬಾಕ್ಸ್ ಇರಲಿ, ಓಕೆನಾ. ಇದಾದಮೇಲೆ ಏನು ಮಾಡೋಣ ಅಂತಂದರೆ ಇಲ್ಲಿ ಫೀಲ್ಡ್ ಫೋನ್ ಅಂತಿದೆಯಲ್ಲ, ಈ ಒಂದು ಆಬ್ಜೆಕ್ಟ್ನ ನಾವಿಲ್ಲಿ ಪಾಸ್ ಮಾಡಬೇಕಂದ್ರೆ ಆ ಒಂದು ಫೀಲ್ಡ್ ನೇಮ್ನ ನಾವು ಸ್ಪೆಸಿಫೈ ಮಾಡಬೇಕು, ಓಕೆನಾ. ಇಮೇಲ್ ಆದಮೇಲೆ ಫೋನ್, ಈ ಫೋನಿಗೆ ನಾನೇನು ಮಾಡ್ತೀನಿ, ಫಸ್ಟ್ ಆಫ್ ಆಲು ರೆಕ್ವೈರ್ಡ್ನ ಆ್ಯಡ್ ಮಾಡೋಣ. ಓಕೆ, ರೆಕ್ವೈರ್ಡ್ ಇದನ್ನು ಟ್ರೂ ಅಂತ ಸೆಟ್ ಮಾಡ್ತೀನಿ. ಮಿನಿಮಮ್ ಲೆಂತು 10 ಡಿಜಿಟ್ ಇರಬೇಕು, ಮ್ಯಾಕ್ಸಿಮಮ್ ಲೆಂತು 10 ಡಿಜಿಟ್ ಇರಬೇಕು. ಅದೇ ರೀತಿ ನಂಬರ್ಸ್ ಇದು, ಓಕೆನಾ. ಓಕೆ, ನಂಬರ್ ಅಂತಿದೆ, ಇದನ್ನು ನಂಬರು ನಾನೇನು ಮಾಡ್ತೀನಿ, ಟ್ರೂ ಅಂತ ಕೊಡ್ತೀನಿ. ಓಕೆ, ಸೊ ನಂಬರ್ ಅಷ್ಟೇ ಇರಬೇಕದು, ನಂಬರ್ನ ಬಿಟ್ಟು ಬೇರೆ ಯಾವುದನ್ನು ನಾವು ಪ್ರೊವೈಡ್ ಮಾಡೋಂಗಿಲ್ಲ, ಅದಕ್ಕೋಸ್ಕರ ನಂಬರ್ ಕೂಡ ಆ್ಯಡ್ ಮಾಡಿದ್ದೀನಿ. ಇದಾದಮೇಲೆ ನಾವೀಗ ವ್ಯಾಲಿಡೇಷನ್ ಎರರ್ ಮೆಸೇಜಸ್ನ ಆ್ಯಡ್ ಮಾಡ್ತಾ ಹೋಗೋಣ. ಕಾಪಿ ಮಾಡ್ಕೊಳ್ಳಿ ಇದನ್ನು. ಜಸ್ಟ್ ನಾನೇನು ಮಾಡ್ತೀನಿ, ಇಮೇಲ್ ಆದಮೇಲೆ ಅದನ್ನು ಪೇಸ್ಟ್ ಮಾಡ್ತೀನಿ. ಓಕೆ, ಓಕೆ, ಸೊ ರೆಕ್ವೈರ್ಡಿಗೆ ಏನು error message? Please enter phone number. Minimum ಲೆಂತಿಗೆ phone number must be 10 digits. Okay, ಅದೇ ರೀತಿ ಮ್ಯಾಕ್ಸಿಮಮ್ ಲೆಂತ್ ಇದಕ್ಕೂ ಕೂಡ phone number must be 10 digits. Okay, ನಂಬರಿಗೆ texts are not allowed. Okay, ಅಥವಾ ಓನ್ಲಿ ನಂಬರ್ಸ್ are allowed, ಅಥವಾ only numbers are allowed. Okay, ಈಗ ಸೇವ್ ಮಾಡೋಣ. ನಾವೇನು ಮಾಡೋಣ, ಫೋನ್ register.htmlಗೆ ಹೋಗ್ಬಿಟ್ಟು ಇಲ್ಲಿ ಫೋನ್ ನಂಬರ್ ಏನಿದೆಯಲ್ಲ ಅಲ್ಲಿ ಹೊಸ ಸ್ಪ್ಯಾನ್ ಟ್ಯಾಗ್ನ ಆ್ಯಡ್ ಮಾಡೋಣ. Span tag class text danger. ಈಗ ಸೇವ್ ಮಾಡೋಣ. ವಾಪಸ್ಸು ಬ್ರೌಸರಲ್ಲಿ ನಾನು ರೀಲೋಡ್ ಮಾಡ್ತೀನಿ. ಓಕೆ, ರೀಲೋಡ್ ಮಾಡಿದ್ದೀನಿ. ಈಗ ಫೋನ್ ನಂಬರಲ್ಲಿ ನಾನೇನು ಮಾಡೋಣ, ಜಸ್ಟ್ 478 ಅಂತ ಟೈಪ್ ಮಾಡ್ತೀನಿ. ಹೊರಗಡೆಗೆ ನಾನು ಟೆಕ್ಸ್ಟ್ ಬಾಕ್ಸ್ ಹೊರಗಡೆಗೆ ಕ್ಲಿಕ್ ಮಾಡಿದಾಗ ಆಟೋಮೆಟಿಕಲಿ ನೋಡ್ಬೋದು phone number must be 10 digit. ಓಕೆನಾ? ಸೊ ನಾನೇನು ಮಾಡ್ತೀನಿ, ಕರೆಕ್ಟ್ 11 ಡಿಜಿಟ್ಸ್ ಆರ್ 12 ಡಿಜಿಟ್ಸ್ ಕೊಟ್ಟೆ ಅಂತಂದರೆ ಎಗೇನ್ ವ್ಯಾಲಿಡೇಷನ್ ಮೆಸೇಜ್ ಬರುತ್ತೆ, phone number must be 10 digit. Okay, ನಾನು ಕರೆಕ್ಟ್ 10 ಡಿಜಿಟ್ ಕೊಟ್ಟಾಗ ಅದು ವರ್ಕ್ ಆಗುತ್ತೆ. ಅದನ್ನು ಬಿಟ್ಟು ನಾನು ಏನಾದರೂ ಟೆಕ್ಸ್ಟ್ ಎಂಟರ್ ಮಾಡಿದೆ ಅಂತಂದರೆ ನೋಡ್ಬೋದು phone number must be 10 digit. Okay, ಇದು 10 ಡಿಜಿಟ್ಸ್ ಅಂತ ಬರ್ತಾ ಇದೆ. ಸೊ ನಾವೇನು ಮಾಡೋಣ, ಓಕೆ, I think ಇದು ನಂಬರ್ ಅಲ್ಲ ಅನ್ಕೊತೀನಿ. Okay, this is digits. Okay, digits, ಇದನ್ನು ಡಿಜಿಟ್ಸ್ ಅಂತ ಮಾಡಿ, ಡಿಜಿಟ್ಸ್. ಓಕೆ, ಸೇವ್ ಮಾಡೋಣ. ಈಗ ಸೇವ್ ಮಾಡಿ ವಾಪಸ್ಸು ರೀಲೋಡ್ ಮಾಡ್ತೀನಿ. ಓಕೆ, ರೀಲೋಡ್ ಆಗಿದೆ. ಈಗ ನಾನೇನು ಮಾಡ್ತೀನಿ, ಇದನ್ನು ರಿಮೂವ್ ಮಾಡಿ ಜಸ್ಟ್ ಟೆಕ್ಸ್ಟ್ನ ಎಂಟರ್ ಮಾಡ್ತೀನಿ. ನೋಡ್ಬೋದು phone number. Okay, again same error ಬರ್ತಿದೆ. Okay, only numbers are allowed. I think ಏನೋ ಪ್ರಾಬ್ಲಮ್ ಇದೆ, that's fine, ಅದನ್ನು ಆಮೇಲೆ ಡಿಬಗ್ ಮಾಡೋಣ, ನೋ ಪ್ರಾಬ್ಲಮ್. ಬಟ್ ಬೇರೆ ಎಲಿಮೆಂಟ್ಸ್ನ ಫೋಕಸ್ ಮಾಡೋಣ. ಡೇಟ್ ಆಫ್ ಬರ್ತ್ ಅಂತ ಇದೆ. ಸೊ ಡೇಟ್ ಆಫ್ ಬರ್ತಿಗೂ ಕೂಡ ನಾವು ಸೇಮ್ ಒಂದು ವ್ಯಾಲಿಡೇಷನ್ನ ಆ್ಯಡ್ ಮಾಡೋಣ register.html. So date of birth ಇದೆಯಲ್ಲ, ಡೇಟ್ ಆಫ್ ಬರ್ತ್ ಆದಮೇಲೆ ನಾನೇನು ಮಾಡ್ತೀನಿ, ಒಂದು ಸ್ಪ್ಯಾನ್ ಟ್ಯಾಗ್ನ ಆ್ಯಡ್ ಮಾಡ್ತೀನಿ. ಸೊ ಇದಕ್ಕೆ ಕ್ಲಾಸ್ ಟೆಕ್ಸ್ಟ್ ಡೇಂಜರ್ ಆ್ಯಡ್ ಮಾಡೋಣ. ಓಕೆ, ಇದಾದಮೇಲೆ register.js ಅಲ್ಲಿ ಸೊ ಡೇಟ್ ಆಫ್ ಬರ್ತಿಗೆ ನಾವು ಫೀಲ್ಡ್ ನೇಮ್ ಏನು ಕೊಟ್ಟಿದ್ದೀವಿ, DOB ಅಂತ ಕೊಟ್ಟಿದ್ದೀವಿ. ಓಕೆನಾ? ಸೊ ಅದನ್ನೇ ನಾವಿಲ್ಲಿ ಸ್ಪೆಸಿಫೈ ಮಾಡೋಣ, DOB. ಇದಾದಮೇಲೆ ಸೊ ಫಸ್ಟ್ ಆಫ್ ಆಲು ಇದು ರೆಕ್ವೈರ್ಡ್, ನಾವೇನು ಮಾಡೋಣ, ಟ್ರೂ ಅಂತ ಸೆಟ್ ಮಾಡೋಣ. ಅದಾದಮೇಲೆ ಸೊ ನೀವಿಲ್ಲಿ ವಾಪಸ್ ಹೋಗ್ಬಿಟ್ಟು ಆ ವ್ಯಾಲಿಡೇಷನ್ಸಲ್ಲಿ ಚೆಕ್ ಮಾಡ್ಬೋದು. ಓಕೆನಾ? ಡಿಜಿಟ್ಸು, ನಂಬರು, ಡೇಟ್ ಅಂತಿದೆ, makes an element required a date ಅಂತಿದೆ. ಓಕೆನಾ? ಇದನ್ನು ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲಿ ಎಕ್ಸಾಂಪಲ್ ಇರುತ್ತೆ, ಸ್ಕ್ರಾಲ್ ಮಾಡಿರಿ. ಓಕೆನಾ? ಡೆಪ್ರಿಕೇಟ್ ಆಗಿದೆ ಅಂತ ಹೇಳ್ತಾ ಇದೆ, ಬಟ್ that's fine. ಫಸ್ಟಿಗೆ ನಾವೇನು ಮಾಡೋಣ, ಡೇಟ್ನ ಟ್ರೂ ಅಂತ ಸೆಟ್ ಮಾಡೋಣ. ಓಕೆನಾ? ಸೊ ಡಿಜಿಟ್ಸ್ ಆಯಿತು. ಓಕೆ, DOB. Okay, ನಾನು ಆ್ಯಕ್ಚುಲಿ ಇದನ್ನು ಕಟ್ ಮಾಡಿಬಿಟ್ಟು ಇಲ್ಲಿ ಆ್ಯಡ್ ಮಾಡ್ತೀನಿ. ಓಕೆ, ಡೇಟ್ ಟ್ರೂ ಅಂತ ಆ್ಯಡ್ ಮಾಡೋಣ. ಓಕೆ, ಅದಾದಮೇಲೆ ನೆಕ್ಸ್ಟು ರೂಲ್ಸ್ನ ವ್ಯಾಲಿಡೇಷನ್ ಮೆಸೇಜಸ್ನ ಆ್ಯಡ್ ಮಾಡಬೇಕು. ಸೊ ಅದಕ್ಕೂ ಕೂಡ ನಾನೇನು ಮಾಡ್ತೀನಿ, ಜಸ್ಟ್ ಕೆಳಗಡೆಗೆ ರೆಕ್ವೈರ್ಡಿಗೆ ಎಂಟರ್ ಡೇಟ್ ಆಫ್ ಬರ್ತ್ ಅಂತ ಆ್ಯಡ್ ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟ್ ಡೇಟ್ ರೂಲ್ಸಿಗೆ error message enter valid date of birth ಅಂತ ಆ್ಯಡ್ ಮಾಡ್ತೀನಿ. ಸೊ ಇಷ್ಟಾದಮೇಲೆ ಜಸ್ಟ್ ನಾವೇನು ಮಾಡೋಣ, ಟ್ರೈ ಮಾಡೋಣ, ಕರೆಕ್ಟಾಗಿ ವರ್ಕ್ ಆಗ್ತೀನೋ ಇಲ್ಲೋ ಅಂತೇಳಿ ಸೇವ್ ಮಾಡ್ತಿದ್ದೀನಿ. ಸೊ ಇದಾದಮೇಲೆ ವಾಪಸ್ ಬ್ರೌಸರಿಗೆ ಹೋಗ್ಬಿಟ್ಟು ಜಸ್ಟ್ ರೀಲೋಡ್ ಮಾಡಿರಿ. ರೀಲೋಡ್ ಮಾಡಾದಮೇಲೆ ನಾನು ಹಂಗೆ ರಿಜಿಸ್ಟರ್ನ ಕ್ಲಿಕ್ ಮಾಡ್ತೀನಿ. ಸೊ ನೋಡ್ಬೋದು ಎಂಟರ್ ಡೇಟ್ ಆಫ್ ಬರ್ತ್. ಓಕೆನಾ, ಅದು ಕೂಡ ವ್ಯಾಲಿಡೇಟ್ ಆಗ್ತಿದೆ. ಫೋನ್ ನಂಬರು, ಅದೇ ರೀತಿ ಫುಲ್ ನೇಮು, ಇಮೇಲ್ ಅಡ್ರೆಸ್ ಎಲ್ಲ ವ್ಯಾಲಿಡೇಟ್ ಆಗ್ತಿದೆ. ಇಮೇಲ್ ಕರೆಕ್ಟಾಗಿ ಕೊಟ್ಟಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಓಕೆನಾ, ಬಟ್ ನೇಮಿಗೆ ಏನಕ್ಕೆ ಅಂತಂದರೆ 3 ಕ್ಯಾರೆಕ್ಟರ್ ಅಕ್ಸೆಪ್ಟ್ ಮಾಡ್ತಿದೆ, ಅದಕ್ಕೋಸ್ಕರ ಫೋನ್ ನಂಬರಿಗೆ 10 ಡಿಜಿಟ್ ಕೊಡಬೇಕು. ಓಕೆ, ಅದಾದಮೇಲೆ ಡೇಟ್ ಆಫ್ ಬರ್ತ್. ನಾನು ಡೇಟ್ ಆಫ್ ಬರ್ತಲ್ಲಿ ಏನು ಮಾಡ್ತೀನಿ ಅಂತಂದರೆ ಜಸ್ಟ್ ಒಂದು ಡೇಟ್ನ ಸೆಲೆಕ್ಟ್ ಮಾಡ್ಕೊತೀನಿ. ಓಕೆನಾ, ಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಾನೇನು ಮಾಡ್ತೀನಿ, ಇಲ್ಲೇನೋ ಒಂದು ಚೇಂಜ್ ಮಾಡ್ತೀನಿ. ಓಕೆನಾ, ಏನೋ ಕ್ಯಾರೆಕ್ಟರ್ಸ್ ಏನಾದರೂ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ, ಓಕೆ, ಆ್ಯಕ್ಚುಲಿ ಡೇಟ್ ಆಫ್ ಬರ್ತಲ್ಲಿ ನಾವು ಆ್ಯಡ್ ಮಾಡಿದ್ವಲ್ಲ, ಇದನ್ನು ವ್ಯಾಲಿಡೇಟ್ ಮಾಡಲಿಕ್ಕೆ ಆಗ್ತಿಲ್ಲ ಕರೆಕ್ಟಾಗಿ. ಏನಕ್ಕೆ ಅಂತಂದರೆ ನಾನಿಲ್ಲಿ ಟೆಕ್ಸ್ಟ್ನ ಎಂಟರ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೀನಿ, ಬಟ್ ಅದು ತಗೊಳ್ತಾ ಇಲ್ಲ. ಓಕೆನಾ, ಓಕೆ, ಈ ಒಂದು ಸಿನಾರಿಯೋದಲ್ಲಿ ನಮಗೆ ಟೆಕ್ಸ್ಟ್ನ ಎಂಟರ್ ಮಾಡೋಕ್ಕಾಗ್ತಿಲ್ಲ. ಬಟ್ ಏನಾದರೂ ನಾವು ಟೆಕ್ಸ್ಟ್ನ ಎಂಟರ್ ಮಾಡಿದ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ಈ ಒಂದು ವ್ಯಾಲಿಡೇಷನ್ ಟ್ರಿಗರ್ ಆಗ್ತಿತ್ತು, ಡೇಟ್ ಅನ್ನೋ ವ್ಯಾಲಿಡೇಷನ್ನು. ಅದು ನಮಗೆ ಈ ಎರರ್ ಮೆಸೇಜ್ನ ತೋರಿಸ್ತಿತ್ತು, enter a valid date of birth. ಏನಕ್ಕೆ ಅಂತಂದರೆ ನಾವು ಡೇಟ್ನ ಪ್ರೊವೈಡ್ ಮಾಡ್ತಿಲ್ಲ, ಡೇಟ್ನ ಬಿಟ್ಟು ಬೇರೆ ಏನೋ ಒಂದು ಟೆಕ್ಸ್ಟ್ನ ಪ್ರೊವೈಡ್ ಮಾಡ್ತಿದ್ವಿ, ಅದಕ್ಕೋಸ್ಕರ ಆ ವ್ಯಾಲಿಡೇಷನ್ ಬರ್ತಾಯಿತ್ತು. ಬಟ್ ಈಗ ನಾವು ಡೇಟ್ ಕೊಟ್ಟಿರೋದ್ರಿಂದ ನಮಗೆ ಯಾವುದೇ ಥರ ಎರರ್ ಬರ್ತಾ ಇಲ್ಲ. Let's say suppose ನನಗೇನು ಕೊಡ್ದೇನೆ ರೀಲೋಡ್ ಮಾಡ್ತೀನಿ. ಓಕೆ, ಸೊ ಈಗ ನಾನು ಏನಾದರೂ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದೆ ಅಂತಂದರೆ ಆಟೋಮ್ಯಾಟಿಕಲಿ ನನಗೆ ಎಂಟರ್ ಡೇಟ್ ಆಫ್ ಬರ್ತ್ ಅಂತ ಬರುತ್ತೆ. ಓಕೆನಾ, ಸೊ ಇದಷ್ಟೇ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ನಿಮಗೆ ಕ್ಲೈಂಟ್ ಸೈಡ್ ವ್ಯಾಲಿಡೇಷನ್ ಯಾವ ರೀತಿ ಮಾಡ್ಬೋದು ಅನ್ನೋದಕ್ಕೆ. I know ನನಗೆ ಗೊತ್ತು ಭಾಳ ನಿಮಗೆ ಎಷ್ಟೋ ಕನ್ಫ್ಯೂಷನ್ಸ್ ಇರುತ್ತೆ, ಏನಪ್ಪ jQuery validation ಅಂದರೆ ನೀವು ಕೆಲವೊಬ್ರು ಕೇಳಿರ್ತೀರ ಅದ್ರ ಬಗ್ಗೆ, ಇನ್ನು ಕೆಲವೊಬ್ರು ಕೇಳಿರಲ್ಲ. ಮತ್ತು jQuery use ಮಾಡಬೇಕಾದ್ರೆ ಒಂದು ಪ್ಲಗಿನ್ನ ಯೂಸ್ ಮಾಡ್ತೀವಿ jQuery Validator ಅಂತೇಳಿ. ಸೊ ಅದು ಕೂಡ ನಿಮಗೆ ಎಷ್ಟೊಂದು ಕನ್ಫ್ಯೂಷನ್ಸ್ ಇರುತ್ತೆ.
ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಮಲ್ಟಿಪಲ್ ಟೈಮ್ಸ್ ವೀಡಿಯೋಸ್ ನೋಡಿರಿ, ಅರ್ಥ ಆದರೆ ಕಂಟಿನ್ಯೂ ಮಾಡಿರಿ, ಇಲ್ಲ ಅಂತಂದರೆ ಜಸ್ಟ್ ಈ ವಿಡಿಯೋನ ಸ್ಕಿಪ್ ಮಾಡ್ಬೋದು ನೀವು, ಓಕೆನಾ. ಏನಕ್ಕೆ ಅಂತಂದರೆ ನಾವು ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ ಆಲ್ರೆಡಿ ಕಲ್ತಿದ್ದೀವಿ ಯಾವ ರೀತಿ ಫಾರ್ಮ್ನ ವ್ಯಾಲಿಡೇಷನ್ ಮಾಡೋದು ಸರ್ವರ್ ಸೈಡಲ್ಲಿ ಅಂತೇಳಿ. ಬಟ್ ಇದು ಕೂಡ ಕಲ್ತ್ರೆ it's added advantage ನಿಮಗೆ, ಓಕೆನಾ. ಎಂಟರ್ಪ್ರೈಸ್ ಅಪ್ಲಿಕೇಶನ್ ಒಳಗಡೆಗೆ ಎರಡೂ ಕಡೆಗೆ ವ್ಯಾಲಿಡೇಷನ್ ಮಾಡ್ತಾ ಇರ್ತೀವಿ, ಸೊ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇದೇ ರೀತಿ ನೀವು radio buttons, text boxes, check boxes, ಅದೇ ರೀತಿ ಡ್ರಾಪ್ ಡೌನ್ಸಿಗೆಲ್ಲ ವ್ಯಾಲಿಡೇಷನ್ ಯಾವ ರೀತಿ ಮಾಡ್ಬೋದು ಅಂತ ನೀವೇ ಟ್ರೈ ಔಟ್ ಮಾಡಿರಿ. ಗೊತ್ತಾಗಲಿಲ್ಲ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಮೆಂಟ್ಸ್ನ ಆ್ಯಡ್ ಮಾಡಿರಿ, ನಾನು ರಿಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಬೆಸ್ಟ್ ವೇ ಏನಪ್ಪ ಅಂತಂದರೆ ಕಲೀಲಿಕ್ಕೆ ನಿಮಗೆ ನಾನು ಮುಂಚೆಗೆ ಹೇಳಿದ್ನಲ್ಲ, ಡಾಕ್ಯುಮೆಂಟೇಷನ್ ಓದ್ರಿ, ಇಲ್ಲ ಅಂತಂದರೆ ಇಲ್ಲಿ ಒಂದು ವಿಡಿಯೋ ಇದೆ, ಅವ್ರ ಹೋಮ್ ಪೇಜಿಗೆ ಹೋದ್ರಿ ಅಂತಂದರೆ ವ್ಯಾಲಿಡೇಷನ್ ಹೋಮ್ ಪೇಜಲ್ಲಿ ಒಂದು ವಿಡಿಯೋ ಇದೆ, ಈ ವಿಡಿಯೋನ ವಾಚ್ ಮಾಡಿರಿ, ನಿಮಗೆ ಈಸಿಯಾಗಿ ಎಲ್ಲ ಅರ್ಥ ಆಗುತ್ತೆ. ಓಕೆ, ಇದಿಷ್ಟು ಕ್ಲೈಂಟ್ ಸೈಡ್ ವ್ಯಾಲಿಡೇಷನ್ ಬಗ್ಗೆ ಆಯಿತು. ಇಲ್ಲಿಗೆ ಈ ಒಂದು ಟಾಪಿಕ್ನ ಎಂಡ್ ಮಾಡ್ತಿದ್ದೀವಿ ವ್ಯಾಲಿಡೇಷನ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎಂಟೈರ್ ಡೇಟಾಬೇಸ್ನ ಯಾವ ರೀತಿ ನಾವು ಹ್ಯಾಂಡಲ್ ಮಾಡ್ಬೋದು, ಓಕೆನಾ. ನಾವು JDBC ಟೆಂಪ್ಲೇಟ್ನ ಯೂಸ್ ಮಾಡಿಕೊಂಡು ಇನ್ಸರ್ಟ್ ಕ್ವೆರಿ ಬರ್ತಿದ್ವಿ, ಓಕೆನಾ. ಬಟ್ ಅದೇ ರೀತಿ ಬೇರೆ ಬೇರೆ ಕ್ವೆರೀಸ್ನ ಯಾವ ರೀತಿ ಬರಿಬೋದು JDBC ಟೆಂಪ್ಲೇಟ್ನ ಯೂಸ್ ಮಾಡಿಕೊಂಡು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. Thank you.